ರಾತ್ರಿ ಮಳೆ ಆಗೈತೆ, ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಮ ಔಟ್ ಸೈಡೆಲ್ಲ, ಹೊರಗಡೆ ಎಲ್ಲ ವಾತಾವರಣ ಏನು ಚೆನ್ನಾಗಿ ಕಾಣ್ತಾ ಇದೆ. ಬೆಳಗಿನ ವಾತಾವರಣ ಒಂಥರ ನೋಡೋಕ್ಕೆ ಚೆಂದ ಅಲ್ವಾ? ನಾವು ಇರೋದು ಬಾಡಿಗೆ ಮನೇಲಿ, ಮನೆ ಪಕ್ಕದಲ್ಲಿ.
ರುಟೀನ್ ಸ್ಟಾರ್ಟ್ ಆಗೋದು ಬಿಸಿನೀರು, ಎರಡು ಬಾದಾಮಿ, ಒಂದು ಸ್ಪೂನ್ ಚಿಯಾ ಸೀಡ್ಸ್ ನೆನೆ ಹಾಕಿರ್ತೀನಿ. ಕಾಫಿ ಆಗಿದೆ. ಈಗ ಅತ್ತೆಗೂ ಮಾವನಿಗೂ ಕಾಫಿ ಕೊಡ್ತೀನಿ.
ಕಾಫಿ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇವರಿಬ್ರು ಬೂಸ್ಟ್ ಕುಡಿತಾ ಇದ್ದಾರೆ. ಏನು ಮಾಡ್ತಿದ್ದೀರಾ ಇಬ್ರು? ಹಾಂ, ఏం చిన్ని, ఏం చేస్తుండవు? ఏం చేస్తుండవు? బూస్ట్ తాగుతుండవు. నువ్వమ్ము
Bush.
Boost తాగుతుండవా? Hi friends, welcome to Hruthvi Kannada volgs. ನಾನು ಶೋಭಾ. ಇವತ್ತು ಸಂಡೇ, ಗಂಟೆ 7:30 ಆಗ್ತಾ ಬಂದಿದೆ. ಕಾಫಿ ಅತ್ತೆ ಮಾವ ಕಾಫಿ ಕೊಟ್ಟು, ಮಕ್ಕಳಿಗೆ ಬೂಸ್ಟ್ ಕೊಟ್ಟು, ನಾನು ಈಗ ತಾನೇ ಬಿಸಿನೀರು 2 ಬಾದಾಮಿ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಚಿಯಾ ಸೀಡ್ಸ್ನ ರಾತ್ರಿ ನೆನೆ ಹಾಕಿರ್ತೀನಿ, ಅದನ್ನು ತೊಗೊತೀನಿ ನಾನು ಬೆಳಗ್ಗೆ ಎದ್ದ ತಕ್ಷಣ. ಕಾಫಿ ಲೇಟಾಗಿ ಒಂದು ಹಾಫ್ ಆನ್ ಅವರ್ ಆದಮೇಲೆ ನಾನು ಇದು ಬಿಸಿನೀರು ಬಾದಾಮಿ ತಿಂದಿರ್ತೀನಲ್ಲ, ಅದಕ್ಕೆ ಒಂದು ಹಾಫ್ ಆನ್ ಅವರ್ ಆದಮೇಲೆ ಚಿಯಾ ಸೀಡ್ಸ್. ಮಕ್ಕಳಿಗೂ ಬಾದಾಮಿ ನೆನೆ ಹಾಕಿದ್ದೀನಿ, ಆಮೇಲೆ ಕೊಡ್ತೀನಿ ನೋಡಿ.
బాదామి తింటున్నాను.
ಹೌದಾ? నువ్వు చిన్ని ఆడుంది తీసుకొని తిని పద, తీసుకో. ఆడ పెడితే కలిసేలా, ఓకేనా? సరేనా? రానా. ఏమి మీ అమ్ముది ఎంత ఉంది ఇంకా?
1 2 3 4 5 6.
6 ఉండవా? సరే తినండి ఇద్దరు. ನೋಡಿ, ಇಲ್ಲಿ ಈಗ ಸ್ಟಾರ್ಟ್ ಮಾಡಿದ್ರೆ ಆಟ ಆಡೋಕ್ಕೆ.
ಕೇಳಿದ
ఏం చేస్తుండోడా?
ಸ್ವರವೊಂದು ವಾರಲೆ ಕಲಿಸಿ ನಾ ಹಾಡಿದೆ ಈ ಕವಿತೆ, ನಾ ಹಾಡಿದೆ ಈ ಕವಿತೆ, ನಾ ಹಾಡಿದೆ ಈ ಕವಿತೆ, ನಾ ಹಾಡಿದೆ ಈ ಕವಿತೆ.
ನೋಡಿ, ಇಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಆಟ ಆಡೋಕ್ಕೆ. ನನ್ನ ದೊಡ್ಡ ಮಗಳು ಆಡ್ಕೊತ ಆಟ ಆಡ್ತಾ ಇದ್ದಾಳೆ, ಅದಕ್ಕೆ ಅವಳು ನೋಡಿ ಸಣ್ಣವಳನ್ನು ಟ್ರೈ ಮಾಡ್ತಾ ಇದ್ದಾಳೆ ಆಡೋದಕ್ಕೆ.
ನೋಡ್ತಾ ಹೋದೆ ಹೂವ ಹೂವ ಎಷ್ಟೋ ಎಸ್ಕೊಂಡ కదా ಹೂವ. ಆಟ ಆಡ.
ಫ್ರೆಂಡ್ಸ್, ನಾನಿಲ್ಲಿ ಬಿಸಿಬೇಳೆಬಾತ್ ಮಾಡೋಕ್ಕೆ ರೆಡಿ ಮಾಡಿಟ್ಕೊಂಡಿದ್ದೀನಿ ನೋಡಿ.
ನಾನಿಲ್ಲಿ ಈ ಬೌಲಲ್ಲಿ 2 ಬೌಲ್ ಅಕ್ಕಿ, 1 ಬೌಲ್ ಬೇಳೆ ತಗೊಂಡು ತೊಳೆದಿಟ್ಕೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ, ತೆಂಗಿನಕಾಯಿ ತುರಿ, ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಮತ್ತು ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಟೊಮೊಟೊ ಇವನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬಿಸಿಬೇಳೆಬಾತ್ ನಾನು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಒಂದು 4 ಟೇಬಲ್ ಸ್ಪೂನು ಎಣ್ಣೆ ಹಾಕೊಳ್ಳೋಣ.
ಫ್ರೆಂಡ್ಸ್, ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಖಾಲಿಯಾಗಿದ್ದು ಅಂತ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನೀವು ಬೇಕಾದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಬೋದು. ಬೇಕಂದರೆ ಮೊದಲೇ ಎಲ್ಲ ಬೇಯಿಸ್ಕೊಂಡ್ಬಿಟ್ಟು ಆಮೇಲೆ ಬೇಕಾದರೆ ಒಗ್ಗರಣೆ ಕೊಡ್ಬೋದು.
ನಾನಿವಾಗ ಶೇಂಗಾ ಬೀಜ ಹಾಕ್ತಾಯಿದ್ದೀನಿ.
ನಾನು ಕುಕ್ಕರ್ಗೆ ಹಾಕೋದ್ರಿಂದ ಈ ರೀತಿಯೇ ಮಾಡ್ತೀನಿ.
ಅಲ್ಲಿಂದ ಮೊದಲಿಗೆ ಶೇಂಗಾ ಬೀಜ ಹಾಕ್ತೀನಿ, ಆಮೇಲೆ ಜೀರಿಗೆ. ಶೇಂಗಾ ಬೀಜ ಈ ಥರ ರೋಸ್ಟ್ ಆಗಿರಬೇಕು, ಹಂಗಾದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಕುಕ್ಕರಲ್ಲಿ ಹಾಕ್ತೀವಲ್ಲ, ಇಲ್ಲಾಂದರೆ ಇದು ಚೆನ್ನಾಗಿರಲ್ಲ, ಅಷ್ಟೊಂದು ಕ್ರಿಸ್ಪಿಯಾಗಿ ಬರಲ್ಲ. ಇವಾಗ ಮೆಣಸಿನ್ಕಾಯಿ ಹಾಕ್ತೀನಿ, ಕರಿಬೇವು, ಈರುಳ್ಳಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಈರುಳ್ಳಿ ಬೇಗ ಸಾಫ್ಟ್ ಆಗಲಿ ಅಂತ. ಈರುಳ್ಳಿ ಟೊಮೊಟೊ ಆಗಲಿ ಉಪ್ಪು ಹಾಕೋದ್ರಿಂದ ಬೇಗ. ಇವಾಗ ನಾನು ಟೊಮೊಟೊ ಹಾಕ್ತೀನಿ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆದಮೇಲೆ ಬೀನ್ಸು, ಕ್ಯಾರೆಟು ಮತ್ತು ಆಲೂಗಡ್ಡೆ, ನಾವು ತರಕಾರಿ ಹಾಕೊಂಡಿರೋ ತರಕಾರಿನೆಲ್ಲ ಹಾಕ್ತಿದ್ದೀನಿ. ಸ್ವಲ್ಪ ಅರಶಿನ ಹಾಕ್ತಾಯಿದ್ದೀನಿ. ಇವಾಗ ನಾನು ತೊಳೆದಿಟ್ಕೊಂಡಿರೋ ಅಕ್ಕಿ ಹಾಕ್ತೀನಿ. ಇವಾಗ ನಾನು ಉಪ್ಪು ಹಾಕ್ತೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಈ ಸ್ಪೂನಲ್ಲಿ 1.25 ಸ್ಪೂನು ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಹಾಕಿ ಇವಾಗ ನೀರು ಯೂಸ್ವಲಿ ನಾವು 1:2 ನೀರು ಹಾಕ್ತೀವಿ. ಇಲ್ಲಿ 1:3 ಹಾಕಿದ್ರು ಆಯಿತು. ನೀರು ಜಾಸ್ತಿ ಆದರೂ ತೆಳುವಾಗಿ ಚೆನ್ನಾಗಿ ಬರುತ್ತೆ ಬಿಸಿಬೇಳೆಬಾತು. ನಾನಿವಾಗ ಬಿಸಿಬೇಳೆ ಬಾತ್ ಪೌಡ್ರನ್ನ ಆ್ಯಡ್ ಮಾಡ್ತೀನಿ. ನೋಡಿ, ಈ ಸ್ಪೂನಲ್ಲಿ ಒಂದು 2, 3 ಸ್ಪೂನ್ ಹಾಕ್ತೀನಿ ನಾನು, ಸಾಕಾಗುತ್ತೆ. ನೀವು ಕ್ವಾಂಟಿಟಿ ಮೇಲೆ ಬಿಸಿಬೇಳೆಬಾತ್ ಪೌಡ್ರ್ ಆ್ಯಡ್ ಮಾಡ್ಕೊಬೋದು. ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕೋತೀನಿ. ನನ್ನ ಮಗಳು ಸೌಂಡ್ ಕೇಳಿಸ್ತಾ ಇರಬೇಕಲ್ಲ.
ಕುಕ್ಕರ್ ಮುಚ್ಚೋಣ. ಮುಚ್ಚಿ 3 ವಿಷಲ್ ಬರ್ಸಿದ್ರೆ ಮೀಡಿಯಮ್ ಫ್ಲೇಮಲ್ಲಿ 3 ವಿಷಲ್ ಬರ್ಸಿದ್ರೆ ಸಾಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ. ನೀವು ಜಾಸ್ತಿ ನೀರು ಹಾಕಿದರೂ ಕೂಡ ಅದು ಕುಕ್ಕರ್ ಪ್ರೆಷರಿಂದ ಹೊರಗೆ ಬಂದುಬಿಡುತ್ತೆ ನೀರೆಲ್ಲ. ಸ್ವಲ್ಪ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಖಾರ ಬೇಕಂದ್ರೂ ಹಾಕ್ಕೊಬೋದು ಫ್ರೆಂಡ್ಸ್ ನೀವು. ನಾನೀಗ ಇಲ್ಲಿ ತುಪ್ಪ ಹಾಕ್ತಿದ್ದೀನಿ. ತುಪ್ಪ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ರೆಡಿ. ನೋಡಿದ್ರಲ್ವ ಫ್ರೆಂಡ್ಸ್, ನಾನು ಯಾವ ರೀತಿ ಬಿಸಿಬೇಳೆಬಾತ್ ಮಾಡಿದೆ ಅಂತ. ನೀವು ಹೇಗೆ ಮಾಡ್ತೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.